ಹಾಯ್ ಸ್ನೇಹಿತರೆ, ನಿಮ್ಮಲ್ಲಿ ಒಂದು ವಿನಂತಿ. ನಾನು ಮಾಡುವ ವಿಡಿಯೋಗಳನ್ನು ಶೇಕಡ ತೊಂಬತ್ತೇಳು ಪಾಯಿಂಟ್ ಒಂಬತ್ತರಷ್ಟು ಸಬ್ಸ್ಕ್ರೈಬ್ ಮಾಡದೇ ಇರುವವರೇ ನೋಡುವುದರಿಂದ ವಿಡಿಯೋ ನೋಡುವುದರ ಜೊತೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತುವುದನ್ನು ಮರೆಯಬೇಡಿ.
ಸಂಜೆ ಸಮಯದಲ್ಲಿ ಮನೆಗೆ ವಾಹನಗಳನ್ನು ತೆಗೆದುಕೊಂಡು ಬಂದರೆ ಏನು ಆಗುತ್ತದೆ? ಸಂಜೆ ಸಮಯದಲ್ಲಿ ವಾಹನಗಳನ್ನು ಮನೆಗೆ ತಂದರೆ ಏನಾಗುತ್ತದೆ ಅನ್ನುವುದಕ್ಕಿಂತ ಈ ವಾಹನಗಳಿಗೆ ಅಧಿಪತಿ ಯಾರು ಅಂತ ಮೊದಲು ನೋಡಬೇಕಾಗುತ್ತದೆ. ಹೌದು, ಈ ವಾಹನಗಳು ತಯಾರಾಗುವುದು ಕಬ್ಬಿಣದ ಅದಿರಿನಿಂದ ಅಂದ ಮೇಲೆ ಈ ಕಬ್ಬಿಣದ ಅದಿರಿಗೆ ಅಧಿಪತಿ ಶನಿ ಗ್ರಹ ಅಂತ ಜ್ಯೋತಿಷ್ಶಾಸ್ತ್ರ ಪ್ರಕಾರ ಹೇಳ್ತೀವಿ. ವಿಷಯಕ್ಕೆ ಬಂದರೆ ಈ ವಾಹನಗಳು ಸಂಜೆ ಸಮಯದಲ್ಲಿ ಮನೆಗೆ ತೆಗೆದುಕೊಂಡು ಬಂದರೆ ಏನು ಆಗುತ್ತದೆ ಅಂತ ನೋಡುವುದಾದರೆ ಏನು ಆಗುವುದಿಲ್ಲ. ಆದರೆ ಯಾರಿಗೆ ಶನಿ, ರಾಹು, ಕೇತು, ಕುಜ ದೋಷಗಳು ಅಥವಾ ಶಾಪಗಳು ಇದ್ದರೆ, ಅಥವಾ ಯಾರಿಗೆ ಶನಿ ಗ್ರಹದ ಸಂಬಂಧಪಟ್ಟ ಸಾಡೆ ಸಾತಿ ನೀಚವಾಗಿ ಇದ್ದರೆ, ಅಥವಾ ಯಾರು ಸೋಮವಾರ, ಮಂಗಳವಾರ, ಶನಿವಾರ, ರವಿವಾರ ದಿನಗಳಲ್ಲಿ ಸಂಜೆ ಸಮಯದಲ್ಲಿ ಮನೆಗೆ ಹೊಸ ವಾಹನಗಳು ಮನೆಗೆ ತಂದರೆ ಆ ಮನೆಯಲ್ಲಿ ಯಾವಾಗಲೂ ಜಗಳ, ಮನಸ್ತಾಪ, ಕಿರಿಕಿರಿ, ಕಿರುಕುಳ, ಹಿಂಸೆ, ದಾಂಪತ್ಯದಲ್ಲಿ ಬಿರುಕು, ಸಂತತಿ ನಷ್ಟ, ಅಪಘಾತ, ಆರೋಗ್ಯ ಸಮಸ್ಯೆ, ರಕ್ತಕ್ಕೆ ಸಂಬಂಧಪಟ್ಟ ಸಮಸ್ಯೆ ಇದ್ದೇ ಇರುತ್ತದೆ. ಅದಕ್ಕೆ ವಾಹನಗಳು ಶುಕ್ರವಾರ ಅಥವಾ ಗುರುವಾರ ಮನೆಗೆ ತೆಗೆದುಕೊಂಡು ಬಂದರೆ ಲಕ್ಷ್ಮೀ ಕೃಪೆ ಇರುತ್ತದೆ. ಇದರಿಂದ ಪ್ರೀತಿ, ಪ್ರೇಮ, ಧನಲಾಭ, ಸಂತತಿ, ಖುಷಿ ಎಲ್ಲವೂ ಇರುತ್ತದೆ. ಪ್ರೀತಿಯಿಂದ ಧನ್ಯವಾದಗಳು. ನಮಸ್ಕಾರ.
ಇನ್ನೂ ಹೆಚ್ಚಿನ ನನ್ನ ವಿಡಿಯೋಗಳು, ಮಾಹಿತಿಗಳು ತಿಳಿಯಬೇಕಾದರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರೀತಿಯಿಂದ ಧನ್ಯವಾದಗಳು. ನಮಸ್ಕಾರ.